ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಏಳಿಗೆಗಾಗಿಯೇ ಸ್ಥಾಪನೆಯಾಗಿರುವ ಕರುನಾಡ ಕಾರ್ಮಿಕರ ವೇದಿಕೆ ಮತ್ತು ಕರ್ನಾಟಕ ಕಾರ್ಮಿಕರ ಕಲ್ಯಾಣ ಇಲಾಖೆಯ ಸಹಭಾಗಿತ್ವದಲ್ಲಿ ಸಾವಿರ ಕಾರ್ಮಿಕರಿಗೆ ಸುರಕ್ಷಾ ಕಿಟ್ ವಿತರಣೆ, ತರಬೇತಿ ಕಾರ್ಯಾಗಾರ. ರೈತರು ಮತ್ತು ಕಾರ್ಮಿಕರು ಈ ದೇಶಕ್ಕೆ ಎರಡು ಕಣ್ಣುಗಳಿದ್ದಂತೆ. ಕಾರ್ಮಿಕರ ಏಳಿಗೆಗಾಗಿಯೇ, ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕರುನಾಡ ಕಾರ್ಮಿಕರ ವೇದಿಕೆಯನ್ನು ಸ್ಥಾಪನೆ ಮಾಡುವ ಮುಖಾಂತರವಾಗಿ ಚಂದ್ರಗೌಡರವರು ರಾಜ್ಯದಲ್ಲಿ ಹಲವಾರು ಶಾಖೆಗಳನ್ನು ಪ್ರಾರಂಭಿಸಿ, ಕೆಆರ್ಪುರಂ ತಾಲೂಕಿನಲ್ಲಿ ಸಾವಿರ ಕಾರ್ಮಿಕರನ್ನು ಸಂಘಟಿಸಿ, ಕಾರ್ಮಿಕ ಕಲ್ಯಾಣ ಮಂಡಳಿಯ ಸಹಕಾರದಿಂದ ಸಾವಿರ ಕಾರ್ಮಿಕರಿಗೆ ಸುರಕ್ಷಾ ಕಿಟ್ ವಿತರಿಸಿ, ಕಿಟ್ ಬಳಕೆಯ ಮಾಹಿತಿ ಮತ್ತು ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ದೊರೆಯುವ ಹಲವಾರು ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಯ್ಯಪ್ಪ ನಗರದಲ್ಲಿ ಗೋಪಾಲ್ ರೆಡ್ಡಿರವರ ಮಾಲೀಕತ್ವದ ಖಾಸಗಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾದ ಈ ಕಾರ್ಯಕ್ರಮಕ್ಕೆ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಶೇಖರ್ ಗಡಪದ್ರವರು, ಕೆಆರ್ಪುರಂ ಪೊಲೀಸ್ ಠಾಣೆಯ ಸಿಪಿಐ ರಾಮಮೂರ್ತಿರವರು ಹಾಗೂ ಹಿರಿಯ ಕಾರ್ಮಿಕ ನಿರೀಕ್ಷಕರಾದ ಸೋಮಶೇಖರ್ ಮತ್ತು ರಮೇಶ್ ಸೇರಿದಂತೆ ಕಲ್ಯಾಣ ಮಂಟಪದ ಮಾಲೀಕರಾದ ಗೋಪಾಲ್ ರೆಡ್ಡಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಲಕ್ಷ್ಮಿ ಹಾಗೂ ಉಪ ಕಾರ್ಯದರ್ಶಿಯಾದ ಅವಿನಾಶ್, ಉಪಾಧ್ಯಕ್ಷರಾದ ಪ್ರಭಾಕರ್, ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಮುನಿರಾಜು ಸೇರಿದಂತೆ ಹಲವಾರು ಕರುನಾಡ ಕಾರ್ಮಿಕ ವೇದಿಕೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು, ಸಿಪಿಐ ರಾಮಮೂರ್ತಿ ಸೇರಿದಂತೆ ರಾಜ್ಯಾಧ್ಯಕ್ಷರಾದ ಚಂದ್ರಗೌಡ ಮತ್ತು ಲಕ್ಷ್ಮೀರವರು ಕಾರ್ಮಿಕರಿಗೆ ಅರಿವು ಮೂಡಿಸುವ ಮುಖಾಂತರವಾಗಿ ಮಾತನಾಡಿದರು.
ಯಾಕೆಂದ್ರೆ ನಮ್ಮ ಕಾರ್ಮಿಕ ಇಲಾಖೆ ವತಿಯಿಂದ ನಮ್ಮಲ್ಲಿ ಒಂದು ಬೋರ್ಡ್ ಇದೆ, ಕರ್ನಾಟಕ ಕಾರ್ಮಿಕರ ಕಲ್ಯಾಣ ಮಂಡಳಿ ಬೋರ್ಡ್ ಇದೆ. ಆ ಬೋರ್ಡ್ ವತಿಯಿಂದ ನಿಮ್ಗೆಲ್ಲರಿಗೂ ನೀವು ಇನ್ನೂ ಸ್ಕಿಲ್ಡ್ ಆಗ್ಬೇಕು, ಇನ್ನೂ ಪರಿಣಿತರಾಗ್ಬೇಕು ಅನ್ನೋ ಉದ್ದೇಶದಿಂದ ನಿಮ್ಗೆ ಇಲ್ಲಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಕೂಡ ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ತಮ್ಮೆಲ್ಲರ ಮೇಲೆ ಕೂಡ ನಾನು ಆ, ಸ್ವಾಗತವನ್ನು ಬಯಸ್ತೇನೆ. ಪ್ರಮುಖ ಕಾರಣ ಅಂದ್ರೆ ನಮ್ಮ ಚಂದ್ರೇಗೌಡರು ಸುಮಾರು ನಾಲ್ಕು ತಿಂಗಳಿಂದ ಅವರು ನಮಗೆ, ನಮ್ಮ ಇಲಾಖೆಗೆ, ಅಂದ್ರೆ ವೈಯಕ್ತಿಕವಾಗಿ ನನಗೆ ಫೋರ್ಸ್ ಮಾಡ್ತಾ ಇದ್ದಾರೆ. ನೋಡಿ ಸರ್, ನಮ್ಮ ಕಾರ್ಮಿಕರು ಇನ್ನೂ ಪರಿಣಿತರಾಗಬೇಕು, ಅವ್ರಿಗೆ ಇನ್ನೂ ತರಬೇತಿ ಬೇಕು, ಆ, ಬೇಗ ಮಾಡಿ ಬೇಗ ಮಾಡಿ ಅಂತ ಹೇಳಿ ನಾಲ್ಕು ತಿಂಗಳಿಂದ ಪಾಪ ಅವರು ಆ, ನನಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಫೋನ್ ಮಾಡೋರು. ಹೀಗೆ ಅದೇ ರೀತಿಯಾಗಿ ನಾನು ಇಂಟರ್ ನಮ್ಮ ಈ ತರಬೇತಿದಾರರಂತ ಈ ಸಂಸ್ಥೆ ಏನಿದೆಲ್ಲ, ನಮ್ಮ R P L National Federation Farmers Procurement Processing and Retailing Cooperative of India ಏನಿದೆ ಒಂದು ಸಂಸ್ಥೆ ಇದೆಲ್ಲ, ಆ ಸಂಸ್ಥೆ ಜೊತೆ ಮಾತಾಡಿ ಸುಮಾರು ಒಂದೂವರೆ ಸಾವಿರ ಕಿಟ್ಸ್ ಗಳನ್ನ ನಾವು ತರಿಸ್ಕೊಂಡಿದೀವಿ. ಈಗ ಆಲ್ರೆಡಿ ಇಲ್ಲೇ ನಾವು ಎಲ್ಲ ಸ್ಟೋರ್ ಮಾಡಿದೀವಿ. ಈಗ ತರಬೇತಿ ಮುಗಿದ ತಕ್ಷಣ ಆ ಕಿಟ್ಸ್ ಕೊಡ್ತೀವಿ. ಮತ್ತೆ ತರಬೇತುದಾರರಿಗೆ ಈ ತರಬೇತಿ ಫೀಸು ಕೂಡ ನಾವು ಆ ಹಣವನ್ನು ಕೂಡ ಕೊಡ್ತೀವಿ. ಯಾರ ತರಬೇತಿ ಪಡಿತಾರೆ ಅವರಿಗೆಲ್ಲ ಕೂಡ ಹಣವನ್ನು ಕೊಡ್ತೀವಿ. ಅಂದ್ರೆ ಟ್ರೈನಿಂಗ್ ಫೀಸ್ ಅಂತ ಕೊಡ್ತೀವಿ ಅವರಿಗೆ. ಸೊ ಹೀಗಾಗಿ ಈ ಈಗಾಗಲೇ ನೀವು ಗೊತ್ತಿರುವಂಗೆ ಕಾರ್ಮಿಕ ಇಲಾಖೆಯಿಂದ ಏನಿದು ನಿಮ್ಮ ಕಟ್ಟಡ ಕಾರ್ಮಿಕರಿಗಾಗಿ, ಕಟ್ಟಡ ಕಾರ್ಮಿಕರು ಯಾರಿಲ್ಲ ಅವರಿಗೆ ಈ ತರಬೇತಿ ಕೊಡೋದಿಲ್ಲ. ಅದಕ್ಕಾಗಿ ಫಸ್ಟ್ ನೀವು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆಗ್ಬೇಕು. ಈಗಾಗಲೇ ನಮ್ಮ ಕೆ ಆರ್ ಪುರಂ ತಾಲೂಕು ಸಂಬಂಧಪಟ್ಟಂಗೆ ಈ ವೃತ್ತದಲ್ಲಿ ನಮ್ಮ ಹಿರಿಯ ಅವರು ಕೂಡ ತುಂಬಾ ಮುತುವರ್ಜಿ ವಹಿಸಿ ನೋಂದಣಿ ಕಾರ್ಯ ಮಾಡಿಸಿದ್ದಾರೆ. ತುಂಬಾ ಜನಗಳನ್ನ ಕಟ್ಟಡ ಕಾರ್ಮಿಕರಾಗಿ ನೋಂದಣಿ ಮಾಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಚಂದ್ರಗೌಡರು ತಮ್ಮ ಸಂಸ್ಥೆಯಿಂದ ಕೂಡ ಕಟ್ಟಡ ಕಾರ್ಮಿಕರನ್ನು ನೋಂದಣಿ ಮಾಡಿಸಿದ್ದಾರೆ. ಈಗಾಗಲೇ ಸುಮಾರು ಎಷ್ಟು ಜನ ಇದ್ದಾರೆ ಗೌಡ್ರೆ? ನಿಮ್ಮ ಸಾವಿರದ ಸಾವಿರ ಚಿಲ್ಲರೆ ಕಟ್ಟಡ ಕಾರ್ಮಿಕರನ್ನ ಅವರು ನೋಂದಣಿ ಮಾಡಿಸಿದ್ದಾರೆ. ಸೊ ಅದರಲ್ಲಿ ಬಹುಪಾಲು ನೀವೆಲ್ಲ ವತಿಯಿಂದಾನೇ ನೋಂದಣಿ ಮಾಡಿದವರು ಇದ್ದೀರಿ. ಸೊ ಅದಕ್ಕೆ ಅವರು ಕಾಳಜಿ ವಹಿಸಿ ನಿಮ್ಮನ್ನೆಲ್ಲ ಇಲ್ಲಿ ತರಬೇತಿ ಕರೆಸಿದ್ದಾರೆ. ಸೊ ತರಬೇತಿಯನ್ನು ಪಡೆದುಕೊಳ್ಳ್ರಿ. ಈಗಾಗಲೇ ಇಲಾಖೆಯಿಂದ ಬರೀ ಇದು ಆರ್ ಪಿ ಎಲ್ ಕಿಟ್ಸ್ ತಗೊಂಡು ನೀವು ಉಪಯೋಗಿಸ್ಕೊಳ್ಳೋದು ಒಂದೇ ಅಲ್ಲ, ನಮ್ಮ ಇಲಾಖೆಯಿಂದ ಸುಮಾರು ಹದಿನೈದು ತರ ಬೆನಿಫಿಟ್ಸ್ ಗಳನ್ನ ತಮ್ಗೆ ಕೊಡ್ತಾ ಇದೀವಿ. ನೀವು ಅರವತ್ತು ವರ್ಷ ಆದ್ಮೇಲೆ ಆನ್ಲೈನ್ ದಲ್ಲಿ ಅರ್ಜಿ ಹಾಕಿದ್ಮೇಲೆ ಪ್ರತಿ ತಿಂಗಳ ಮೂರ್ ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತೀವಿ ನಿಮ್ಗೆ. ಏನಾದ್ರೂ ನಿಮ್ಮ ಫ್ಯಾಮಿಲಿಗೆ ತಮಗೆ ಅನ್ಹೆಲ್ತ್ ಕಂಡೀಷನ್, ಅನಾರೋಗ್ಯ ಆದ್ರೆ ಎಷ್ಟು ಮೆಡಿಕಲ್ ಫೀಸ್ ಕಟ್ಟಿರ್ತೀವಿ ಅದೆಲ್ಲ ರೀಇಂಬರ್ಸ್ಮೆಂಟ್ ಮಾಡ್ತೀವಿ ನಾವು. ಜೊತೆಗೆ ಆ, ಯಾರಾದ್ರೂ ಕೆಲಸ ಮಾಡ್ತಿರೋ ಡೆತ್ ಆದ್ರೆ ಅವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೂಡ ಕೊಡ್ತೀವಿ. ಹೀಗೆ ಆ, ಯಾರು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಕಟ್ಟಡ ಕಾರ್ಮಿಕರಾಗಿ ಅವ್ರ ಹೆರಿಗೆ ಭತ್ಯೆನೂ ಕೊಡ್ತೀವಿ. ಸೊ ಈ ರೀತಿಯಾಗಿ ಸುಮಾರು ಹದಿನೈದು ತರಹ ಬೆನಿಫಿಟ್ಸ್ ಗಳನ್ನ ನಾವು ಕೊಡ್ತಾ ಇದೀವಿ. ಅದು ಚಂದ್ರೇಗೌಡರು ನೀವು ಇಲ್ಲೇ ಹತ್ರ ಇರೋದ್ರಿಂದ ಚಂದ್ರೇಗೌಡರ ಆಫೀಸ್ಗೆ ಪ್ರತಿಯೊಂದಕ್ಕೆಲ್ಲ ಭೇಟಿ ಮಾಡಿ ಏನೇ ಸಮಸ್ಯೆ ಇದ್ರು ಕೂಡ ಚಂದ್ರೇಗೌಡರು ಇರ್ತಾರೆ, ನಾವಿರ್ತೀವಿ ಇಲಾಖೆ. ನಮ್ಮ ಇಲಾಖೆ ಇರೋದು ಕಾರ್ಮಿಕ ಭವನ್ ಡೈರಿ ಸರ್ಕಲ್ ಹತ್ರ. ಸೊ ನೀವು ಅಲ್ಲಿ ಬರಕ್ಕಾಗಲ್ಲ, ಏನೇ ಇದ್ರು ಕೂಡ ಚಂದ್ರೇಗೌಡರು ಇರ್ತಾರೆ. ಚಂದ್ರೇಗೌಡ ಹತ್ರ ಭೇಟಿ ಮಾಡಿ ಅವ್ರು ನಮ್ ಜೊತೆ ಕಮ್ಯುನಿಕೇಶನ್ ಮಾಡಿ ನಾವು ಏನೇನು ನಿಮ್ಗೆ ಸ್ವಲ್ಪ ಸಿಗ್ಬೇಕಂತ ಸೌಲಭ್ಯಗಳು ಕೊಡಿಸ್ತೀವಿ. ಅದೇ ರೀತಿಯಾಗಿ ಈ ದಿನ ಈ ಕಾರ್ಯಕ್ರಮ ಮುಗಿದ ತಕ್ಷಣ ತರಬೇತಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ.
ಐವತ್ತೈವತ್ತು ಜನಕ್ಕೆ ಇವತ್ತು ಹನ್ನೆರಡು ಬ್ಯಾಚ್ ಮಾಡ್ತೀವಿ, ನಾಳೆನೂ ಇದೆ. ಇದರಲ್ಲಿ ಯಾರ್ಯಾರು ಆ ಪಟ್ಟಿಲಿದ್ದೀರಿ ಅವರೆಲ್ಲ ಉತ್ತಮ ತರಬೇತಿ ತಗೋಬೇಕು. ಮತ್ತೆ ನಮ್ಮಲ್ಲಿರುವಂತ ಈಗ ಏನ್ ಸ್ಕಿಲ್ ಇದೆ, ಕೌಶಲ್ಯ, ಅದು ಮತ್ತು ಇಂಪ್ರೂವ್ ಆಗಲಿ, ಜಾಸ್ತಿ ಆಗಲಿ ಅಂತ ನಮ್ಮ ಮಂಡಳಿ ಈ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತದೆ. ನಮ್ಮಲ್ಲಿ ಎರಡು, ಒಂದು ಕೆಲವು ನೋಂದಣಿ ಕಾರ್ಮಿಕರಿಗೆ ಏನ್ ಮಾಡ್ತೀವಿ, ಕಿಟ್ಗಳು ಕೊಡ್ತೀವಿ. ಈ ಕಿಟ್ ಸ್ಪೆಷಲ್, ಇದನ್ನ ತರಬೇತಿ ಮಾಡಿ ಕೊಡೋದು. ಈ ತರಬೇತಿಯಲ್ಲಿ ಮತ್ತೆ ನಿಮ್ಗೆ ಒಂದು ಎಂತದ್ದು ಸರ್ಟಿಫಿಕೇಟ್ ಸಹ ವಿತರಣೆ ಮಾಡ್ತೀವಿ. ನಿಮ್ಮ ಕೌಶಲ್ಯ ಈಗ ಆಲ್ರೆಡಿ ಇದೆ, ಆ ಕೌಶಲ್ಯ ಮತ್ತಷ್ಟು ಇಂಪ್ರೂವ್ ಮಾಡೋದೇ ಈ ತರಬೇತಿಯ ಮುಖ್ಯ ಉದ್ದೇಶ. ಈ ತರಬೇತಿಯಲ್ಲೆಲ್ಲ ಭಾಗವಹಿಸಿ ಆ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ಕಿಟ್ ತಗೋಬೇಕು. ಮತ್ತೆ ಹೆಚ್ಚೆಚ್ಚು ನೈಜ ಕಟ್ಟಡ ಕಾರ್ಮಿಕರು ತಿಳ್ಕೊಳ್ಳಿ, ನೈಜವಾದ ನಿಜವಾದ ಕಟ್ಟಡ ಕಾರ್ಮಿಕರು ಮಾತ್ರ ಮಂಡಳಿ ನೋಂದಣಿಯಾಗಿ ಈ ತರ ಸೌಲಭ್ಯಗಳು ಸಾಕಷ್ಟು ಪಡಿಬೇಕು. ನಮ್ಮ ಸಾಹೇಬ್ರ ಹೇಳಿದಂಗೆ ಹದಿನೈದಕ್ಕೆ ಮಂಡಳಿಯಿಂದ ಹದಿನೈದಕ್ಕಿಂತ ಹೆಚ್ಚು ನಾವು ಸೌಲಭ್ಯಗಳನ್ನ ಕೊಡ್ತಾ ಇದ್ದೀವಿ. ಆ ಸೌಲಭ್ಯಗಳು ಪಡ್ಕೋಬೇಕು ಅಂದ್ರೆ ನಮ್ಮ ನೋಂದಣಿ ಆಗ್ಬೇಕು. ನಮ್ಮಲ್ಲಿ ನೋಂದಣಿ ಆಗ್ಬೇಕು ಅಂದ್ರೆ ನೀವು ನೈಜವಾದ ಕಟ್ಟಡ ಕಾರ್ಮಿಕರಾಗಿರ್ಬೇಕು. ಒಂದು ವರ್ಷದಲ್ಲಿ ಮೂರು ತಿಂಗಳಿಗಿಂತ ಹೆಚ್ಚು ಒಂದು ಅರವತ್ತು ಉದ್ಯೋಗ ಕಟ್ಟಡ ನಿರ್ಮಾಣದಲ್ಲಿ ತೊಡಗಿರೋ ಯಾವುದೇ ಕಾರ್ಮಿಕ, ಮೇಷನ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಕಾರ್ಪೆಂಟರ್ ಇರ್ಬೋದು, ಈ ತರ ಯಾವುದೇ ಅದಕ್ಕೆ ಸಂಬಂಧಪಟ್ಟ ಹೆಲ್ಪರ್ ಇರ್ಬೋದು, ಇವುಗಳನ್ನ ನೀವು ಮಾಡ್ತಾ ಇದ್ರೆ ನಮ್ಮ ಕಾರ್ಮಿಕರ ಮಂಡಳಿ ಮಂಡಳಿಗೆ ನೋಂದಣಿ ಆದ್ರೆ ಈ ಸೌಲಭ್ಯ ತಾವು ಪಡೆಯಕ್ಕೆ ಸಾಧ್ಯ ಆಗ್ತದೆ. ಈ ಕಾರ್ಯಕ್ರಮ, ಈ ನಮ್ಮ ತರಬೇತಿ ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ.
ಪೊಲೀಸರ ಜೊತೆಗೆ ಯಾವ ರೀತಿ ವ್ಯವಹರಿಸಬೇಕು, ಕಾರ್ಮಿಕ ಇಲಾಖೆ ಜೊತೆಗೆ ಯಾವ ರೀತಿ ವ್ಯವಹರಿಸಬೇಕು, ನಾವು ಏನ್ ಮಾಡ್ಬೇಕು. ಆಯ್ತು, ಒಂದ್ ತೊಂದರೆಗೆ ಸಿಕ್ಕಾಕೊಂಡಿದ್ವಿ, ಈಗ ಒಂದ್ ಕಡೆ ಕೆಲಸ ಮಾಡಿದ್ವಿ, ಅಗ್ರಿಮೆಂಟ್ ಹಾಕಿಲ್ಲ, ಸೈನ್ ಹಾಕಿಲ್ಲ, ಬರೀ ಬಾಯಿ ಮಾತಲ್ಲಿ ಕೆಲಸ ಮಾಡಿದ್ವಿ, ದುಡ್ಡು ಕೊಡ್ತಾ ಇಲ್ಲ, ಏನ್ ಮಾಡ್ಬೇಕು, ಯಾರ ಹತ್ರ ಹೋಗಿ ಅಪ್ರೋಚ್ ಮಾಡ್ಬೇಕು, ಯಾವ ರೀತಿ ನಾವು ಕಾನೂನು ಕ್ರಮ ತಗೋಬೇಕು, ನಾವು ಕಾರ್ಮಿಕರ ಅನ್ನೋದಕ್ಕೆ ನಮ್ಮ ಹತ್ರ ಏನಿದೆ, ನಂದೇನಾದ್ರು ಒಂದು ದಾಖಲೆ ಇದೆಯಾ, ಇದು ಒಂದು ಅವೇರ್ನೆಸ್ ಇಲ್ಲದೆ ಅದು ಕೊಲೆ ಕೇಸಾಗಿ ಕನ್ವರ್ಟ್ ಆಯ್ತು. ಅದೇನು ನಾನೀಗ ಆಗ್ಲೇ ಸ್ಟೋರಿ ಹೇಳಿದೆ, ಅದು ಕೊಲೆ ರೀತಿ ಕನ್ವರ್ಟ್ ಆಯ್ತು. ಅಲ್ಲಿ ಆ ಬಿಲ್ಡಿಂಗ್ ಓನರ್ನ ಅರೆಸ್ಟ್ ಮಾಡಿದ್ವಿ, ಆ ಮೇಸ್ತ್ರಿನ ಅರೆಸ್ಟ್ ಮಾಡಿದ್ವಿ. ಸೊ it is clear, ಸತ್ತೋದ್ಮೇಲೆ ಬಾಡಿನ ಪೊಲೀಸವ್ರಿಗೆ ಇಂಟಿಮೇಷನ್ ಮಾಡದೆ ಹೂತಾಕಕ್ ಹೋದಾಗ ಅದು ಕೊಲೆಗಿಂತ ಸೀರಿಯಸ್ ಕೇಸ್. ಅದು ಕೊಲೆ ಕೇಸ್ ಮಾಡಿ ಎಲ್ಲಾರನ್ನೂ ಅರೆಸ್ಟ್ ಮಾಡಿದ್ರು, ಮೇಸ್ತ್ರಿ ಅರೆಸ್ಟ್ ಮಾಡಿದ್ರು, ಯಾರ್ಯಾರು ಎತ್ಕೊಂಡೋದ್ರು ಸುತ್ತಮುತ್ತ ಬಾಡಿನ ಅವರನ್ನು ಅರೆಸ್ಟ್ ಮಾಡಿದ್ರು. ಸೊ ಈ ರೀತಿ ಸಿಂಪಲ್. ಈಗ ಅವ್ರೇನಾದ್ರು ಹಾಸ್ಪಿಟಲ್ಗೆ ತಿಳಿಸಿದ್ರೆ ಏನಾಗಿರೋದು, ಒಂದು ಎಂ ಎಲ್ ಸಿ ಬಂದಿರ್ತಿತ್ತು, ಓನರ್ನ ವಿಚಾರಣೆ ಮಾಡ್ತಿದ್ವಿ, ಆಕ್ಸಿಡೆಂಟಲ್ ಡೆತ್ ಅಂತ ಒಂದು ಕೇಸ್ ಮಾಡ್ಕೋತಾ ಇದ್ವಿ, ಕಾಂಪನ್ಸೇಷನ್ ಏನಿದೆ ಅದನ್ನ ಕೋರ್ಟಲ್ಲಿ ಕೊಟ್ಕೊಳ್ಳಿ ಅಂತ ಹೇಳ್ತಿದ್ವಿ. ಸೊ ನಾರ್ಮಲಿ ಹೀಗೆ ಆಗೋದು, ಇದ್ರಲ್ಲಿ ಯಾರ್ದು ತಲೆ ಹೋಗಲ್ಲ. ಅವೇರ್ನೆಸ್ ಇಲ್ಲದೆ ನೋಡಪ್ಪ ಏನೋ ಆಗೋಯ್ತು, ಏನೋ ಆಗೋಗುತ್ತೆ, ಹಿಂಗ ಹೆಂಗ ಮತ್ತೆ ಇನ್ನೇನ್ ಮಾಡೋದು ಏನೋ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಈ ತರದೆಲ್ಲ ತೊಂದರೆ ಮಾಡ್ಕೊಳ್ತಾರೆ. ಅದು ಒಂದು. ಮತ್ತೆ ಇನ್ನೊಂದು ರೀತಿ ಕಂಪ್ಲೇಂಟ್ಸ್ ಬರ್ತವೆ, ಸಂಬಳ ಕೊಡದೇ ಇದ್ದಾಗ ಕೊಡದೇನೆ ಇದ್ದಾಗ ಅಥವಾ ಓನರ್ ಕಿರಿಕಿರಿ ಮಾಡ್ತಿದ್ದಾಗ ಜಾತಿ ಉಪಯೋಗಿಸ್ಕೊಳ್ಳೋದು. ನಾವು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ಓನರ್ ಜಾತಿ ಹಿಡಿದು ಬೈದು ಈ ರೀತಿ ಏನೋ ಒಂದು ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ. ಸೊ ಈ ರೀತಿನೂ ಬಳಸ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಸೊ ಅದನ್ನು ಕಾನೂನು ವಿರುದ್ಧವಾಗಿ ಹೋಗ್ತದೆ. ಸೊ ಈ ಈ ತರ ಏನು ಸಂಘ ಸಂಸ್ಥೆಗಳಿದಾವೆ, ಸೊ ನಿಮ್ಗಳಿಗೆ ಕಾನೂನು ಅರಿವು ಸಹ ಕೊಡ್ಲಿ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ರಿ.
ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ಕಾರ್ಮಿಕ ಬಂಧುಗಳೇ, ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಚಂದ್ರೇಗೌಡರು ಮತ್ತೆ ಇಲಾಖೆಯಲ್ಲೂ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಸದುಪಯೋಗ ನೀವೆಲ್ಲರೂ ಪಡಿಸ್ಕೊತಾ ಇದ್ದೀರಿ. ಮತ್ತೆ ಮುಂದೆ ಕೂಡ ಮಾಡ್ಕೊಳ್ಳಿ. ಇದೇನು ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಏನು ನೀವು ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ಸಾಹೇಬ್ರ ಗಮನಕ್ಕೆ ತಂದಿದ್ದೀರಿ, ಅದು ಇಮಿಡಿಯೇಟ್ ಅವ್ರು ಸಾಲ್ವ್ ಮಾಡ್ತಾರೆ. ತೊಂದರೆ ಇಲ್ಲ. ನೀವು ಹೇಳ್ದಂಗೆ ಕಾರ್ಮಿಕ ಇಲಾಖೆಯಿಂದಲೇ ಕೊಡ್ತಾ ಇರೋದು, ಅದೇ ಅವ್ರ ಕಡೆಯಿಂದ ಏನು ಕೊಡ್ತಾ ಇಲ್ಲ. ಅದು ಸರಿ- ಸರಿಯಾದ ಸದುಪಯೋಗ ಆಗ್ಬೇಕು ಅನ್ನೋದು ನಿಮ್ದು ಒಂದು ಅದು ಮಾಡಿ ಎಲ್ಲರೂ ಈ ಒಂದು ಏನು ನೀವು ಟ್ರೈನಿಂಗ್.
ಯಾರೂ ಧರಿಸಿ ಕೆಲಸನೇ ಮಾಡೋದಿಲ್ಲ. ನೋಡಿ, ನಿಮ್ಮ ಓನರ್ಸ್ ನಿಮ್ಗೆ ಹೇಳೋದಿಲ್ಲ ಅದನ್ನೆಲ್ಲ. ನಿಮ್ಮ ತಲೆಯನ್ನ ನೀವೇ ಕಾಯ್ಬೇಕು. ನೀವು ಕೆಳಗಡೆ ಬಿದ್ದು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಮನೇಲಿ ನಿಮ್ಗೋಸ್ಕರ ಕಾಯ್ಕೊಂಡಿರ್ತಾರಲ್ವ, ನಿಮ್ಮ ಫ್ಯಾಮಿಲಿ, ಹೆಂಡತಿ, ಮಕ್ಳು ಎಲ್ಲ ಕಾಯ್ಕೊಂಡಿದ್ದಾರೆ. ನೀವೇ ಫಸ್ಟ್ ಧರಿಸ್ಬೇಕಾಗಿರೋದು. ಇವು ಸಾವಿರ ನಮ್ಗೆ ಸೌಲಭ್ಯಗಳು ಕೊಟ್ಟರು ಕೂಡ ನೀವು ತಗೊಂಡೋಗಿ ಮನೆ ಇಟ್ಟರೆ ಏನು ಯೂಸ್ ಇಲ್ಲ ಅಣ್ಣ. ಅಕ್ಕಂದಿರೇ, ಅಣ್ಣಂದಿರು, ನಿಮ್ಗೆ ಹೇಳ್ತಾ ಇರೋದು ನಾನು. ನಿಮ್ಮ ಸೇಫ್ಟಿನ ನೀವೇ ನೋಡ್ಕೋಬೇಕಾಗುತ್ತೆ ಫಸ್ಟ್.
ಎರಡು ದಿನ ನಡೆದ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಕರುನಾಡ ಕಾರ್ಮಿಕರ ವೇದಿಕೆಯಿಂದ ಅಭಿನಂದನಾಪೂರ್ವಕವಾಗಿ ಸನ್ಮಾನಿಸಿದ್ದು ಅಲ್ಲದೆ ಆಗಮಿಸಿದ್ದ ಸಾವಿರ ಕಾರ್ಮಿಕರು ಕೂಡ ಊಟದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಎಲ್ಲ ಸಾವಿರ ಕಾರ್ಮಿಕರಿಗೂ ಸುರಕ್ಷತಾ ಕಿಟ್ಟನ್ನು ವಿತರಣೆ ಮಾಡಲಾಯಿತು. ಕಾರ್ಮಿಕ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಚಂದ್ರಗೌಡರವರು, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀರವರು, ರಾಜ್ಯ ಉಪಾಧ್ಯಕ್ಷರಾದ ಪ್ರಭಾಕರ್ ಅವರು, ಹೊಸಕೋಟೆ ತಾಲೂಕು ಅಧ್ಯಕ್ಷರಾದ ಮುನ್ರಾಜ್ರವರು, ರವಿರವರು ಸೇರಿದಂತೆ ಗೌರವಾಧ್ಯಕ್ಷರಾದ ವೆಂಕಟೇಶ್ ಹುಲಿರವರು, ಇನ್ನಿತರ ಪದಾಧಿಕಾರಿಗಳು ಆಗಮಿಸಿದ್ದ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ ಮತ್ತು ಪ್ರಮಾಣ ಪತ್ರವನ್ನು ವಿತರಿಸಿದ್ದು ಅಲ್ಲದೆ ಎರಡು ದಿನ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ಎರಡು ಸಾವಿರ ರೂಪಾಯಿ ಸ್ಟೈಫಂಡನ್ನು ಕೂಡ ನೇರವಾಗಿ ಅಕೌಂಟ್ಗೆ ಪಾವತಿಸಲಾಗಿದೆ.
ಏನಿವತ್ತು ಕರುನಾಡ ಕಾರ್ಮಿಕರ ವೇದಿಕೆ ಆ, ಸಾರಥ್ಯದಲ್ಲಿ ಕರ್ನಾಟಕ ಕಟ್ಟಡ ಹಾಗೂ ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂದರೆ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಸುರಕ್ಷಾ ಕಿಟ್ಟು ಮತ್ತು ಕಾರ್ಮಿಕರಿಗೆ ಅನುಕೂಲ ಆಗುವಂತೆ ಆರೋಗ್ಯ ಶಿಬಿರ ಕಾರ್ಯಕ್ರಮ ಇರ್ಬೋದು ಮತ್ತು ಕಾರ್ಮಿಕರಿಗೆ ಅರಿವು ಮೂಡಿಸುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾರ್ಮಿಕರ ಅಧಿಕಾರಿಯಾಗಿರುವಂಥ ಶೇಖರ್ ಗಡ ಸಾಹೇಬರು ಮತ್ತು ಕಾರ್ಮಿಕರ ಹಿರಿಯ ನಿಜ ನಿರೀಕ್ಷಕ ನಿರೀಕ್ಷಕರಾಗಿರುವಂಥ ಮೂವತ್ತಾರನೇ ವೃತ್ತಿ ಸೋಮಶೇಖರು ಮತ್ತು ಇಪ್ಪತ್ತೊಂಬತ್ತನೇ ವೃತ್ತಿ ಆ, ಆ, ಕಾರ್ಮಿಕರ ಆ, ನಿರೀಕ್ಷಕರಾಗಿರುವಂಥ ರಮೇಶ್ ಮತ್ತು ನಮ್ಮ ಭಾಗದ K R P M circle inspector ಆಗಿರುವಂಥ ನಮ್ಮ ರಾಮಮೂರ್ತಿ ಸಾಹೇಬರು ಬಂದು ಕಾರ್ಯಕ್ರಮನ ಚಾಲನೆ ಮಾಡಿದ್ದಾರೆ. ಏನಿವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ಆ ಕಾರ್ಯಕ್ರಮ ಕಾರ್ಮಿಕರಿಗೆ ಸುಮಾರು ಸಮಸ್ಯೆಗಳು ಆಗ್ತಾ ಇರ್ತವೆ. ಯಾಕಂದರೆ ಕಾರಣ ಏನಪ್ಪ ಅಂದರೆ ಕಾರ್ಮಿಕರಿಗೆ ಬಂದು ಯಾವುದೇ ಒಂದು ಸುರಕ್ಷಾ ಇಲ್ಲದೇ ಇರೋ ಕಾರಣ ಆ, ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಸುರಕ್ಷತಾ ಕಿಟ್ಟನ್ನು ಕೊಡ್ತಾ ಇದೆ. ಆ ಒಂದು ಸುರಕ್ಷತಾ ಕಿಟ್ಟನ್ನು ಕಾರ್ಮಿಕರು ಕೊಟ್ಟು ಕಾರ್ಮಿಕರಿಗೆ ಅರಿವು ಮೂಡಿಸೋ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ವಿ. ದಯವಿಟ್ಟು ಎಲ್ಲರೂ ಕೂಡ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಧನ್ಯವಾದಗಳು. ಸುಮಾರು ಒಂದು ಸಾವಿರಗಿನ್ನ ಮೇಲೆ ಕಾರ್ಮಿಕರಿಗೆ ಇವತ್ತು ಮತ್ತು ನಾಳೆ ಮತ್ತು ನಾಳೆದ್ದು ಮೂರು ದಿವಸ ಕೊಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮತ್ತು ಮಿಕ್ಕಿದ ಕಾರ್ಮಿಕರು ನಿಜವಾದ ಕನ್ಸ್ಟ್ರಕ್ಷನ್ ವರ್ಕ್ ಅಂದರೆ ನಿಜವಾದ ಕಟ್ಟಡ ಕಾರ್ಮಿಕರು ಯಾರಿದ್ರು ಅವರೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕಂತೇಳಿ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಏನೇ ಇವತ್ತು ಸುಮಾರು ಜನ ಕನ್ಸ್ಟ್ರಕ್ಷನ್ ವರ್ಕರ್ ಇಲ್ಲದೇ ಇರೋಂಥ ಕಾರ್ಮಿಕರೆಲ್ಲ ಸುಮಾರು ಜನ ಬಂದು ಲೇಬರ್ ಕಾರ್ಡ್ ಮಾಡಿಕೊಂಡು ಸೌಲಭ್ಯಗಳನ್ನ ತಗೊಳ್ಳೋ ಒಂದು ಕೆಲಸ ಆಗ್ತಾ ಇದೆ. ದಯವಿಟ್ಟು ಇನ್ನು ಮುಂದೆ ಆ ಕೆಲಸ ಆಗಬಾರ್ದು. ಯಾರು ನಿಜವಾದ ಕಾರ್ಮಿಕರಿಲ್ಲ ಅವರೆಲ್ಲರೂ ಕೂಡ ಕಾರ್ಡನ್ನು ರದ್ದು ಮಾಡಬೇಕು. ನಿಜವಾದ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯ ಪ್ರತಿಯೊಬ್ಬರು ಕೂಡ ಕೊಡಿಸೋ ಒಂದು ಕೆಲಸ ಮಾಡ್ತೀವಿ. ಕಾರ್ಮಿಕ ಇಲಾಖೆಯಿಂದ ಅವ್ರಿಗೆ ಸುರಕ್ಷಿತ ಕಿಟ್ಟನ್ನು ಕೊಟ್ಟು ಮತ್ತು ಅವ್ರಿಗೆ ಅವರು ಮಾಡ್ತಕ್ಕಂಥ ಕೆಲಸಕ್ಕೆ ಸರ್ಟಿಫಿಕೇಟನ್ನು ಕೊಟ್ಟು ಮತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಅವ್ರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೂಡ ಕಾರ್ಮಿಕರಿಗೆ ನೇರವಾಗಿ ಅವರ ಅಕೌಂಟ್ಗೆ ಜಮಾ ಆಗುವ ಒಂದು ಕೆಲಸ ಆಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದಯವಿಟ್ಟು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾರ್ಯಾರು ನಿಜವಾದ ಕಟ್ಟಡ ಕಾರ್ಮಿಕರು ಅವರೆಲ್ಲರೂ ಕೂಡ ಲೇಬರ್ ಕಾರ್ಡ್ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಪ್ರತಿಯೊಬ್ಬರು ಕೂಡ ತಗೋಬೇಕು. ಧನ್ಯವಾದಗಳು.
ಮತ್ತು ಏನು ಅವರು ಒಂದು ಮಾಡೋ ಒಂದು ಕೆಲಸದಲ್ಲಿ ಒಂದು ಸ್ಕಿಲ್ಲನ್ನು ಪ್ರತಿಯೊಬ್ಬರು ಕೂಡ ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಕಾರ್ಮಿಕರು ತಮ್ಮದೇ ಆದ ಒಂದು ಸೇಫ್ಟಿಯನ್ನು ಪ್ರತಿಯೊಬ್ಬರು ಕೂಡ ನೋಡಿಕೊಂಡು ಇಲಾಖೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯ ಪ್ರತಿಯೊಬ್ಬರು ಕೂಡ ತಗೊಳ್ಳಿ. ಕಾರ್ಯಕ್ರಮನ ಅದ್ದೂರಿಯಾಗಿ ನಡೆಸ್ಕೊಟ್ಟಂಥ ಕರುನಾಡ ಕಾರ್ಮಿಕರ ವೇದಿಕೆ ರಾಜ್ಯ ಪದಾಧಿಕಾರಿಗಳ ಎಲ್ಲರಿಗೂ ಮತ್ತು ಕರುನಾಡ ಕಾರ್ಮಿಕ ವೇದಿಕೆ ಕುಟುಂಬದ ಎಲ್ಲರೂ ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಮಹಿಳೆಯರಿಗೆ ಸುಮಾರು ಜನ ಕಾರ್ಮಿಕರ ಕಾರ್ಡು ಮಾಡಿಸ್ಕೊಳ್ದಲ್ಲೇ ಕೆಲಸ ಮಾಡೋಂಥವ್ರು ನಿರಕ್ಷ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಅರಿವು ಮೂಡಿಸಿ ಆ ಕಾರ್ಡನ್ನು ಮಾಡಿಕೊಂಡು ಅದರಿಂದ ಸದುಪಯೋಗ ಪಡಿಸ್ಕೋಬೇಕು. ಯಾರೂ ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಮತ್ತು ಅದರಿಂದ ಏನೇನು ಅನುಕೂಲಗಳಾಗ್ತಾ ಇದೆ ಅದನ್ನೆಲ್ಲ ಅವ್ರಿಗೆ ತಲುಪಿಸುವಂಥ ಕೆಲಸನೂ ಕೂಡ ನಾವು ಮಾಡ್ತೀವಿ. ಈಗಾಗಲೇ ತಗೊಳ್ತಾ ಇದ್ದಾರೆ ಕೂಡ. ಹಾಗಾಗಿ ಮತ್ತು ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಅವರೆಲ್ಲರೂ ಕೂಡ ಈ ಒಂದು ಕಾರ್ಮಿಕರ ಏನು ಸುರಕ್ಷಾ ಕಿಟ್ಟನ್ನು ಸ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡು ಮತ್ತು ಅವರ ಸೇಫ್ಟಿಯನ್ನು ಕಾಪಾಡ್ಕೋಬೇಕು. ಮತ್ತು ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಏನು ಅನಾನುಕೂಲಗಳಿದೆ ಅಥವಾ ಅಡಚಣೆಗಳಾಗ್ತಾ ಆಗ್ತಾ ಇದೆ, ಅದನ್ನೆಲ್ಲನೂ ತಪ್ಪಿಸ್ಲಿಕ್ಕೆ ಒಂದು ಸುರಕ್ಷಾ ಕಿಟ್ಟನ್ನು ಕೊಡ್ತಾ ಇದ್ದೀವಿ. ಅದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ಎಲ್ಲರೂ ಕೂಡ ಸುರಕ್ಷಿತವಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಈ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲರಿಗೂ ಕೂಡ ಒದಗಿಸ್ಕೊಡ್ತಾ ಇದ್ದೀವಿ. ಧನ್ಯವಾದಗಳು.